ಪದಪುಂಜಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಅವುಗಳಿಗೆ ನಾವು ಇಂಗ್ಲೀಷಲ್ಲಿ ಫ್ರೇಸ್ ಅನ್ಬೇಕು. phrases ಅಂದರೆ ಪದಪುಂಜಗಳು ಅಂತ ಅರ್ಥ ಬರುತ್ತೆ. ನಿಮಗೆ ಪದಪುಂಜಗಳು ಗೊತ್ತಿದ್ದರೆ ಹೊಸ ಪದಗಳನ್ನ ಈಸಿ, ತುಂಬ ಸರಳವಾಗಿ ಅರ್ಥ ಮಾಡಿಕೊಳ್ಳಲಿಕ್ಕೆ ಬರುತ್ತೆ. ನಿಮಗೆ phrases ಬಗ್ಗೆ ಅರಿವಿದ್ದರೆ ನೀವು ಇಂಗ್ಲೀಷಲ್ಲಿ ಚೆನ್ನಾಗಿ ಮಾತಾಡಲಿಕ್ಕೆ ಬರುತ್ತೆ. ಹಾಗೆಯೇ ನಿಮಗೆ phrases ಬಗ್ಗೆ ಗೊತ್ತಿದ್ದರೆ ಆಸಕ್ತಿದಾಯಕ ವಾಕ್ಯಗಳನ್ನು ಬರೀಲಿಕ್ಕೆ ಆಗುತ್ತೆ. ಹಾಗೆಯೇ ನೀವು ನಿಮ್ಮ ಬಗ್ಗೆ ಉತ್ತಮವಾಗಿ ಹೇಳಲಿಕ್ಕೆ ಆಗುತ್ತೆ, ಅಂದರೆ ಉತ್ತಮವಾಗಿ ನಿಮ್ಮ ಬಗ್ಗೆ ವ್ಯಕ್ತಪಡಿಸಲಿಕ್ಕೆ ಆಗುತ್ತೆ ಅಂತ ಹೇಳುತ್ತಾ, ಇವತ್ತಿನ ಮೊದಲನೇ phrases is straight away, ಅಂದರೆ ತಡ ಮಾಡದೆ. ತಡ ಮಾಡದೆ ಅನ್ನಲಿಕ್ಕೆ ಇಂಗ್ಲೀಷಲ್ಲಿ ಹೇಳ್ಬೇಕಂದ್ರೆ ಹೇಳಲಿಕ್ಕೆ ವಿತೌಟ್ ಡಿಲೇ ಅನ್ನಬೇಕು, ಹಾಗೆ ಬರೀಬೇಕು ಕೂಡ. ನಂತರ ಎಟ್ ಎ ಸ್ಟ್ರೆಚ್ ಅಂದರೆ ಬಿಟ್ಟು ಬಿಡದಂತ ಅರ್ಥ ಬರುತ್ತೆ. ಎಟ್ ಎ ಸ್ಟ್ರೆಚ್ಚು ಅಂತ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಡ್ಯೂರಿಂಗ್ ಒನ್ ಅನ್ಬ್ರೋಕನ್ ಪೀರಿಯಡ್ ಅಂತ ಹೇಳ್ಬೇಕಾಗುತ್ತೆ. Next phrase is storm in a tea cup, ಅಂದರೆ ಕ್ಷುಲ್ಲಕ ಕಾರಣಕ್ಕಾಗಿ ಉದ್ರೇಕಗೊಳ್ಳು, ಅಂದರೆ ಜಗಳವಾಡುವಂತಾಗುತ್ತೆ. ಕ್ಷುಲ್ಲಕ ಕಾರಣಕ್ಕಾಗಿ ಜಗಳವಾಡುವುದು ಅಥವಾ ಉದ್ರೇಕಗೊಳ್ಳುವುದಕ್ಕೆ ನಾವು ಫ್ರೇಸ್ ಪ್ರಕಾರ ಹೇಳ್ಬೇಕಾದ್ರೆ storm in a tea cup ಬರಬೇಕು. ಅದನ್ನೇ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ excited over a trifling matter. ಮತ್ತೆ ಮಾಡ್ತೀನಿ, excited over a trifling matter ಅನ್ಬೇಕು. ಇಲ್ಲಿ ಮ್ಯಾಟರು ಅಂದರೆ ವಿಷಯ ಅನ್ಬೋದು. ಎಕ್ಸೈಟು ಅಂದರೆ ಉದ್ರೇಕಗೊಳ್ಳು ಅಥವಾ ತಕ್ಷಣ ಸಿಟ್ಟು ಬರೋದಕ್ಕೆ ಹೇಳಬೇಕು. ನೆಕ್ಸ್ಟು phrase ಇದು ಟೈಮ್ ಆ್ಯಂಡ್ ಅಗೇನ್, ಅಂದರೆ ಪುನಃ ಪುನಃ ಅಂತ ಅರ್ಥ ಬರುತ್ತೆ. ಟೈಮು ಆ್ಯಂಡ್ ಅಗೇನು ಅನ್ನಲಿಕ್ಕೆ ಇಂಗ್ಲೀಷಲ್ಲಿ ಇರುವ ಮತ್ತೊಂದು ಶಬ್ದ ಅಗೇನ್ ಆ್ಯಂಡ್ ಅಗೇನ್ ಅನ್ಬೇಕು. ಹಾಗೆಯೇ ನಾವು ಬರಲೇಬೇಕಾಗುತ್ತೆ. ನಂತರದ phrase is tip of a iceberg, ಅಂದರೆ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಅಗೋಚರ ಅಪಾಯದ ಸಣ್ಣ ಭಾಗ ಅಂತ ಅರ್ಥ ಬರುತ್ತೆ. ಕಣ್ಣಿಗೆ ಕಾಣದೇ ಇರೋದು ಅಲ್ಲಿ ಅಪಾಯ ಇದೆ, ಆಗ ನಾವು ಹೇಳಬೇಕು ಅಗೋಚರದ ಅಪಾಯದ ಸಣ್ಣ ಭಾಗ ಅಂತ ಹೇಳಬೇಕು. ಅದನ್ನೇ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ನಾವು a small fraction of a hidden danger. Hidden danger ಅಂದರೆ ಕಣ್ಣಿಗೆ ಕಾಣಲಾರ್ದು. ನಂತರ ಟು the hilt ಅಂದರೆ ನೆಕ್ಸ್ಟ್ phrase ಇದು ಟು the hilt ಅಂದರೆ ಸಂಪೂರ್ಣವಾಗಿ ಅಂತ ಅರ್ಥ ಬರುತ್ತೆ. ಅದನ್ನೇ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಕಂಪ್ಲೀಟ್ಲಿ ಅನ್ಬೇಕು. ಇಲ್ಲಿ ಟು the hilt ಅಂದರೆ ಅರ್ಥ ಕನ್ನಡದಲ್ಲಿ ಕಂಪ್ಲೀಟ್ಲಿ ಅಂತ ಆಗುತ್ತೆ. ನೆಕ್ಸ್ಟು phrase ಇದು ಟರ್ನ್ ಕೋಟ್, ಅಂದರೆ ಪಕ್ಷಾಂತರ ಮಾಡುವ ಅಂತ ಅರ್ಥ ಬರುತ್ತೆ. ಅಂದರೆ ರಾಜಕಾರಣಿಗಳು ಪಕ್ಷಾಂತರ ಮಾಡ್ತಾ ಇರ್ತಾರೆ, ಅವರಿಗೆ ಯಾವುದೇ ಪಕ್ಷದ ಬಗ್ಗೆ ಗೊತ್ತಿರಲ್ಲ. ಆಗ ನಾವು ಹೇಳಬೇಕು ಇಂಗ್ಲೀಷಲ್ಲಿ "One who changes parties" ಅನ್ಬೇಕು. ಅದನ್ನೇ ನಾವು phrases ಮೂಲಕ ಹೇಳ್ಬೇಕಾದ್ರೆ ಟರ್ನ್ ಕೋಟು ಅನ್ಬೇಕು. Next and last phrase is an afternoon farmer. An afternoon farmer ಅಂದರೆ ಕನ್ನಡದಲ್ಲಿ ಕೆಲಸದ ಉತ್ತಮ ವೇಳೆಯನ್ನು ಅರ್ಥ ಮಾಡಿಕೊಂಡವ ಅಂತಾಗುತ್ತೆ. ಅದೇ ವಿಷಯವನ್ನು ಇಂಗ್ಲೀಷ್ ಹೇಳ್ಬೇಕಾದ್ರೆ "One who loses the best time for work" ಅನ್ಬೇಕು. ಹಾಗೆಯೇ ಬರಬೇಕಾಗುತ್ತೆ. ಈ ಹೊತ್ತಿಗೆ ಇದು ಸಾಕು. ಮತ್ತೆ ನಾಳೆ ಬೆಳಗ್ಗೆ ಸಿಗೋಣ. ಆಗ ಕೂಡ ಇಂಗ್ಲೀಷಲ್ಲಿ ಇರುವ ಫ್ರೇಸಸ್ಗಳನ್ನ ತಿಳ್ಕೊಳ್ಳೋಣ ಮತ್ತು ಕಲಿಯೋಣ. Phrases ಅಂದರೆ ಪದ ಪಂಚಗಳು ಅಂತ ಅರ್ಥ ಬರುತ್ತೆ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರಾ. ತಿಳ್ಕೊಂಡಾದ್ಮೇಲೆ ಡೆಫಿನೆಟಾಗಿ ಬುದ್ಧಿವಂತರಾಗ್ತೀರಾ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. My last word is thank you very much.